ವಿಜ್ಞಾನದ ಒಂದು ಪ್ರಮುಖ ಪ್ರಶ್ನೆ ಇದೆ, ಇವುಗಳಲ್ಲಿ ಯಾವುದು ಕೀಟಹಾರಿ ಸಸ್ಯ ಅಲ್ಲ ಅಂತೇಳಿ ಪ್ರಶ್ನೆ ಕೇಳಿದ್ದೀನಿ. ಡ್ರಾಸೆರಾ, ಕೊಬ್ರಾ ಲಿಲಿ, ಕಸ್ಕ್ಯೂಟ್, ನೆಪೆಂತಿಸ್ ಅಂತೇಳಿ. ಸರ್, ಇದ್ರ ಒಳಗಡೆ ಯಾವುದು ಕೀಟಹಾರಿ ಸಸ್ಯ ಅಲ್ಲ ಅಂತೇಳಿ ನೋಡಿದಾಗ ಸಾಕಷ್ಟು ಜನರಲ್ಲಿ ಕೊಬ್ರಾ ಲಿಲಿ ಅಂತ ಆನ್ಸರ್ನ ಮಾಡಿದ್ರಿ. ಕೊಬ್ರಾ ಲಿಲಿ ಇದೊಂದು ಕೂಡ ಕೀಟಹಾರಿ ಸಸ್ಯನೇ. ಇದರಲ್ಲಿ ಯಾವುದು ಅಲ್ಲ ಅಂತೇಳಿ ನೋಡಿದಾಗ ಕಸ್ಕ್ಯೂಟ್ ಕೀಟಹಾರಿ ಸಸ್ಯ ಅಲ್ಲ. ಹಾಗಾದ್ರೆ ಕಸ್ಕ್ಯೂಟ್ ಅಲ್ಲ ಅಂದ್ರೆ ಕಸ್ಕ್ಯೂಟ್ ಎಂಥ ಸಸ್ಯ ಅಂತೇಳಿ ನೋಡ್ಕೊತ ಬಂದಾಗ ಕಸ್ಕ್ಯೂಟ್ is the ಒಂದು ಪ್ಯಾರಾಸೈಟಿಕ್ ಪ್ಲಾಂಟ್ ಅಂತ ಕರಿತೀವಿ. ಕನ್ನಡದಲ್ಲಿ ಇದನ್ನ ಪರಾವಲಂಬಿ ಸಸ್ಯ ಅಂತ ಕೂಡ ಕರಿತೀವಿ. ಇನ್ನೊಂದು ಆತಿಥೇಯ ಸಸ್ಯ ಹೋಸ್ಟ್ ಮೇಲೆ ಹೋಗಿ ಏನ್ ಮಾಡ್ತದಪ್ಪ ಅಂದ್ರೆ ಇದು ಬೆಳೀತದೆ. ಇಲ್ಲಿ ಡ್ರಾಸೆರಾ ಆಗ್ಲಿ, ಕೊಬ್ರಾ ಲಿಲ್ಲಿ ಆಗ್ಲಿ, ನೆಪೆಂತಿಸ್ ಆಗ್ಲಿ, ಇನ್ನೊಂದು ಬರ್ತದೆ ಯೂಟ್ರಿಕ್ಯುಲೇರಿಯಾ ಅಂತೇಳಿ. ಅದು ಕೂಡ ಕೀಟಹಾರಿ ಸಸ್ಯಗಳು. ಇವು ಕೀಟಗಳನ್ನ ತಿಂದು ಬದುಕುವಂತ ಸಸ್ಯಗಳನ್ನ ಕೀಟಹಾರಿ ಸಸ್ಯಗಳಂತ ಕರಿತೀವಿ. ನೈಟ್ರೋಜನ್ಗೋಸ್ಕರ ಇವು ಏನ್ ಮಾಡ್ತಪ್ಪ ಅಂದ್ರೆ ಕೀಟಗಳನ್ನು ಕೂಡ ಬಳಸ್ಕೊತಾವೆ ಅಂತೇಳಿ ನಾವು ಇದನ್ನ ತಿಳ್ಕೊತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳ್ರಿ.